ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ತರಗತಿಯನ್ನು ದ್ವಿತೀಯ ಪಿ ಯು ಸಿಯ ಕನ್ನಡ ಪತ್ರಿಕೆಯಾಗಿರ್ತಕ್ಕಂಥ ಈ ಒಂದು ಪತ್ರಿಕೆಯಲ್ಲಿ ಕನ್ನಡ ಮಾಧ್ಯಮದ ಕನ್ನಡ ವಿಷಯದ ವಿಷಯ ಸಂಕೇತ ಇದನ್ನು ಈ ವಿದ್ಯಾರ್ಥಿ ಎಂಬತ್ತು ಅಂಕಗಳನ್ನು ಯಾವ ರೀತಿ ಪಡೆದಿದ್ದಾನೆ ಅಂತಕ್ಕಂಥದ್ದು ತಮಗೆ ಈ ವಿಡಿಯೋದ ಮುಖಾಂತರ ತೋರಿಸ್ತಕ್ಕಂಥದ್ದು. ಇಲ್ಲಿ ನೋಡಿ, ಒಂದು ಅಂಕದ ಸರಿಯಾದ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಆರಿಸಿ ಬರೆಯಿರಿ ಅಂತಕ್ಕಂಥ ಏರಿಯಾದಲ್ಲಿ ಒಂದು ಅಂಕದಲ್ಲಿ ಹತ್ತಕ್ಕೆ ಹತ್ತು ಅಂಕಗಳನ್ನು ಪಡ್ಕೊಂಡಿದ್ದಾನೆ. ಅದೇ ರೀತಿಯಾಗಿ ಬಿಟ್ಟ ಸ್ಥಳಗಳು ಮತ್ತು ಹೊಂದಿಸಿ ಬರೆಯವು ಎರಡು ಅಂಕದು, ಅದೇ ರೀತಿ ಎರಡು ವ್ಯಾಖ್ಯೆಗಳು, ಎರಡು ಮೂರು ವ್ಯಾಖ್ಯೆ ಸಂದರ್ಭಗಳು, ಅದರ ಜೊತೆಗೆ ಸಂದರ್ಭ ಸೂಚಿ ಸಾರಾಂಶ ಬರೆಯಿರಿ ಹಾಗೂ ಐದು ವ್ಯಾಖ್ಯದಲ್ಲಿ ಉತ್ತರಿಸಿರಿ, ನಾನಾರ್ಥಗಳು, ಗುಣವಾಚಕಗಳು, ಧಾತುಗಳು, ಕ್ರಿಯಾಪದಗಳು, ವಿಭಕ್ತಿಗಳು, ತದ್ಭವ ರೂಪಗಳು, ಸಂದರ್ಭಗಳು ಎಲ್ಲ ಏರಿಯಾಗಳನ್ನು ಕವರ್ ಮಾಡಿ ಒಟ್ಟು ಎಂಬತ್ತು ಮಾರ್ಕ್ಸ್ಗಳನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿ ಆ ವ್ಯಾಲ್ಯೂಯೇಷನ್ ಮೌಲ್ಯಮಾಪನದ ಪ್ರತಿಯನ್ನು ತಮ್ಮೆದುರಿಗೆ ತೋರಿಸ್ತಕ್ಕಂಥದ್ದು. ತಾವುಗಳನ್ನು ಕೂಡ ಈ ಪ್ರತಿಯನ್ನು ನೋಡಿ ತಾವು ಎಂಬತ್ತು ಮಾರ್ಕ್ಸನ್ನು ಯಾವ ರೀತಿ ಪಡ್ಕೊಳ್ಬೇಕು ಅನ್ನೋತಕ್ಕಂಥದ್ದು ತಮ್ಮ ಉದ್ದೇಶವಾಗಿದ್ದಾದರೆ ಈ ವಿಡಿಯೋನು ಸ್ಕ್ರಿಪ್ಟ್ ಮಾಡದೆ ತಪ್ಪದೇ ನೋಡಬೇಕೆಂದು ತಮಗೆ ತೋರಿಸ್ತಕ್ಕಂಥದ್ದು. ಇಲ್ಲಿ ನೋಡಿ, ಈ ವಿದ್ಯಾರ್ಥಿ ಪಡ್ಕೊಂಡಿರ್ತಕ್ಕಂಥ ಅಂಕಗಳು ಅ ಭಾಗದಲ್ಲಿ ಎಲ್ಲ ಕೂಡ ಒಂದು ಅಂಕದ ಪ್ರಶ್ನೆಗಳಿಗೆ ಇಲ್ಲಿ ನೋಡಿ, ಇಲ್ಲಿ ತನ ಹತ್ತಕ್ಕೆ ಹತ್ತು, ಇಲ್ಲಿ ಬಿಟ್ಟ ಸ್ಥಳ ಎರಡು ತೋಳಿ ಟೋಟಲ್ ಹನ್ನೆರಡು ಮಾರ್ಕ್ಸನ್ನು ಕೊಟ್ಟಿರ್ತಕ್ಕಂಥದ್ದು ಈ ಏರಿಯಾದಲ್ಲಿ. ಅದೇ ರೀತಿ ಈ ಮೂರು ಮಾರ್ಕ್ಸನ್ನು ಇಲ್ಲಿ ಈ ಪುಟದಲ್ಲಿ ಬರೆದಿರ್ತಕ್ಕಂಥದ್ದು. ಹಾಗೆ ಹೊಂದಿಸಿ ಬರೆಯೋದರಲ್ಲಿ ನೋಡಿ, ಇದು ಐದಕ್ಕೈದು ಮಾರ್ಕ್ಸನ್ನು ಪಡೆದುಕೊಂಡಿರ್ತಕ್ಕಂಥದ್ದು ಈ ಹೊಂದಿಸಿ ಬರೆಯೋ ಏರಿಯಾ ಆಗಿರ್ತಕ್ಕಂಥದ್ದು.
ನೆಕ್ಸ್ಟ್ ಭಾಗ ಆದಲ್ಲಿ ನೋಡಿ, ಇವರು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಕೇಳಿರ್ತಕ್ಕಂಥದ್ದು. ಅದರಲ್ಲಿ ಎಲ್ಲ ಹದಿನೇಳು ಹದಿನೆಂಟು ನೋಡಿ, ಈ ಪುಟದ ಟೋಟಲ್ ಅಂತಂದರೆ ಇಲ್ಲಿ ಹಾಕಿದ್ದಾರೆ. ಅಂದರೆ ವ್ಯಾಲ್ಯೂಯೇಷನ್ ಯಾವ ರೀತಿ ಮಾಡ್ತಾರೆ ಅಂತ ಅನ್ನೋದು ತಮ್ಗೆ ಗೊತ್ತಿರಬೇಕು. ಇಲ್ಲಿ ನೋಡಿ, ಮೂರು ಐದು ಎಂಟು ಎಂಟು ಒಂದು ನಾಲ್ಕು ಹನ್ನೆರಡು ಹನ್ನೆರಡು ಈ ಪುಟದಷ್ಟೇ ಈ ಒಟ್ಟು ಮಾರ್ಕ್ಸ್ಗಳನ್ನು ಇಲ್ಲಿ ಹಾಕ್ತಕ್ಕಂಥದ್ದು. ಅದೇ ರೀತಿ ಮುಂದುವರೆದು ಎರಡು ಅಂಕದ ನೋಡಿ, ಇವೆಲ್ಲನೂ ಕೂಡ ಎಷ್ಟು ನೀಟ್ನೆಸ್ಸು ಮತ್ತು ಸಿಸ್ಟಮೆಟಿಕ್ಕಾಗಿ ವಿದ್ಯಾರ್ಥಿ ಬರೆದಿದ್ದಾನೆ. ಈ ಪುಟದ ಒಟ್ಟು ಹತ್ತು ಅಂಕಗಳನ್ನು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ತಾವುಗಳನ್ನು ಈ ರೀತಿಯಲ್ಲಿ ನೋಡಿ. ಅದೇ ರೀತಿಯಾಗಿ ಮುಂದುವರೆದ ಭಾಗವನ್ನು ಈ ವಿಭಾಗದಲ್ಲಿ ನೋಡಿ, ಈ ವಿಭಾಗದಲ್ಲಿ ಅವರುಗಳನ್ನು ಬರೆದಿರ್ತಕ್ಕಂಥದ್ದು. ಎರಡು ಸಂದರ್ಭ ಸೂಚಿದ ಸಾರಾಂಶ ಬರೆಯಿರಿ ಅಂತ ಟೂ ಇಂಟು ತ್ರೀ ಮಾರ್ಕ್ಸ್ ಇದೆ. ಟೋಟಲ್ ಎರಡು ಬರಿಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಸಂದರ್ಭ ಸೂಚಿಸಿ ಯಾವ ರೀತಿ ಆಯ್ಕೆ ಮಾಡಿದ್ದಾರೆ, ಆ ಮಿತಿ ಸಂದರ್ಭಗಳು, ಸಾರಾಂಶ, ವಿಶೇಷತೆ. ಹೌದಾ? ನೆಕ್ಸ್ಟ್ ಕ್ವಶನ್ ನೋಡಿ, ಅದರಲ್ಲಿ ಮೂವತ್ತನೇ ಕ್ವಶನು. ಇಲ್ಲಿ ಸಂದರ್ಭ, ಸಾರಾಂಶ, ವಿಶೇಷತೆ. ನೆಕ್ಸ್ಟು ಈ ರೀತಿ ಬರೆದಿರ್ತಕ್ಕಂಥದ್ದು ಈ ಪುಟದಲ್ಲಿ ಅದಕ್ಕೆ ಐದಕ್ಕೆ ಐದು ಮಾರ್ಕ್ಸ್ ಇದೆ. ಈ ಪುಟದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಮೂರು ಮಾರ್ಕ್ಸ್ ಇದೆ. ಇಲ್ಲಿ ಈ ಅಂತ ಬರೆದಿದ್ದು ಎಕ್ಸ್ಟ್ರಾ ಬರೆದಿರ್ತಕ್ಕಂಥದ್ದು ವಿದ್ಯಾರ್ಥಿ ಎಕ್ಸ್ಟ್ರಾ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎರಡೇ ಬರಿಬೇಕಾಗಿತ್ತು, ಮೂರು ಬರೆದಿದ್ದಾನೆ. ಅದೇ ರೀತಿ ಅದರಲ್ಲಿ ಆ ಆ ಅಲ್ಲಿ ನೋಡಿ, ಇಲ್ಲಿ ಕೂಡ ಸಂದರ್ಭ ಸೂಚಿಸಿ ಬರಿಬೇಕಾಗಿರ್ತಕ್ಕಂಥದ್ದು. ಅದರಲ್ಲಿ ಕೂಡ ಆಯ್ಕೆ, ಸಂದರ್ಭ, ಸಾರಾಂಶ ಮತ್ತು ವಿಶೇಷತೆ. ಇಲ್ಲಿ ಮತ್ತೊಂದು ಪ್ರಶ್ನೆ, ಆಯ್ಕೆ, ಸಂದರ್ಭ, ಸಾರಾಂಶ, ಈ ರೀತಿ ಬರೆದಿರ್ತಕ್ಕಂಥದ್ದು ತಾವುಗಳನ್ನು ನೋಡಬೇಕಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇಲ್ಲಿ ಮೂರು ಅಂಕದ ಎಲ್ಲನೂ ಕೂಡ ಬರೆದಿದ್ದಾನೆ.
ಸಂದರ್ಭ ಆಯ್ಕೆ, ಸಾರಾಂಶ, ಸಂದರ್ಭ ಸಾರಾಂಶ, ವಿಶ್ಲೇಷಣೆ ಹೀಗೆ ಬರೆದಿರ್ತಕ್ಕಂಥದ್ದು ವಿದ್ಯಾರ್ಥಿಗಳು. ಅದೇ ರೀತಿಯಾಗಿ ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳು ಇಲ್ಲಿ ಬರೆದಿದ್ದಾರೆ ನೋಡಿ. ಭಾಗ ಇಯಲ್ಲಿ ಏನಿದೆ ಅಂತಂದರೆ ನಾಲ್ಕು ಅಂಕದ ಪ್ರಶ್ನೆಗಳು ಎರಡು ಬರಿಬೇಕಾಗಿರ್ತಕ್ಕಂಥದ್ದು. ಇದು ನಾಲ್ಕು ಅಂಕದ ಪ್ರಶ್ನೆಗಳಲ್ಲಿ ಬರೆದಿದ್ದಾನೆ ನೋಡಿ. ಇಲ್ಲಿ ನಾಲ್ಕು ಅಂಕ ಕೊಟ್ಟಿದ್ದಾರೆ. ಹಾಗೆ ಈ ಪುಟದ ಒಟ್ಟು ನಾಲ್ಕು ಅಂಕಗಳು. ಇಲ್ಲಿ ಕೂಡ ಈ ಭಾಗದಲ್ಲಿ ನಾಲ್ಕು ಅಂಕ ಕೊಟ್ಟಿರ್ತಕ್ಕಂಥದ್ದು. ತಾವುಗಳು ಈ ರೀತಿ ತಾವು ಕೂಡ ತಮ್ಮ ಪರೀಕ್ಷೆಯಲ್ಲಿ ಬರೆದಿದ್ದಾದರೆ ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳು ನಾಲ್ಕು ಅಂಕ ಕೊಟ್ಟಿದ್ದಾರೆ. ಇವೆಲ್ಲ ಕೂಡ ಉ ವಿಭಾಗದಲ್ಲಿ ಅಂತಂದರೆ ನಾನಾರ್ಥಕಗಳು ಬರೆಯಿರಿ, ಗುಣವಾಚಕಗಳು ಬರೆಯಿರಿ, ಧಾತುಗಳ ರೂಪದಲ್ಲಿ ಬರೆಯಿರಿ, ಕ್ರಿಯಾಪದಗಳು ಬರೆಯಿರಿ, ವಿಭಕ್ತಿಗಳು ಬರೆಯಿರಿ, ತದ್ಭವ ತದ್ ತದ್ಭವ ರೂಪ ಬರೆಯಿರಿ ಅಂತಕ್ಕಂಥದ್ದು ಎಲ್ಲನೂ ಎರಡೆರಡು ಮಾರ್ಕ್ಸ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಈ ಪುಟದಲ್ಲಿ ಆರು ಮಾರ್ಕ್ಸ್ ಇದೆ, ಈ ಪುಟದಲ್ಲಿ ಕೂಡ ಆರು ಮಾರ್ಕ್ಸ್ ಇರ್ತಕ್ಕಂಥದ್ದು. ನೆಕ್ಸ್ಟ್ ವಿದ್ಯಾರ್ಥಿ ಜೀವನದಲ್ಲಿ ಗ್ರಂಥಾಲಯದ ಮಹತ್ವ ಬರೆದಿರ್ತಕ್ಕಂಥದ್ದು. ಇದಕ್ಕೆ ನೋಡಿ ಇಷ್ಟೆಲ್ಲ ವಿವರಣೆ ಬರೆದು ಇಲ್ಲಿ ನಾಲ್ಕು ಮಾರ್ಕ್ಸ್ ಕೊಟ್ಟಿದ್ದಾರೆ. ಅದರ ಒಟ್ಟು ಮಾರ್ಕ್ಸ್ಗಳಲ್ಲಿ ಕೂಡ ನಾಲ್ಕು ಆಗಿರ್ತಕ್ಕಂಥದ್ದು. ಕೊನೆಯದಾಗಿ ಒಂದು ಪತ್ರಿಕೆ ಬರೀ ಒಂದು ಲೆಟರ್ ರೈಟಿಂಗ್ ಇದೆ. ಈ ಲೆಟರ್ ರೈಟಿಂಗ್ ಬರೆದು ಅವರು ಇಲ್ಲಿ ಕೂಡ ನೋಡಿ ಲೆಟರ್ ರೈಟಿಂಗ್ ಬರೆದಿರ್ತಕ್ಕಂಥ ಯಾರು ಇವರು ಇವರಿಗೆ ಅಂತ ನೋಡಿ. ಇದು ಸ್ಟೆಪ್ಪ ತಾವು ತಿಳ್ಕೊಳ್ಬೇಕು ಯಾವ ರೀತಿ ಲೆಟರ್ ರೈಟಿಂಗ್ ಬರೆದಿದ್ದಾರೆ ವಿದ್ಯಾರ್ಥಿಗಳು ಅಂತಕ್ಕಂಥದ್ದು. ಇಲ್ಲಿ ವಿಷಯ, ಈ ವಿಷಯದಲ್ಲಿ ಮಾನ್ಯರೇ ಅಂತ ಹಾಕಿ ಟೈಟಲ್ ಇಲ್ಲಿ ವಿಷಯ ಬರೆದಿದ್ದಾರೆ. ಕೊನೆಗೆ ಧನ್ ಈ ವಿಷಯದಲ್ಲಿ ಧನ್ಯವಾದಗಳೊಂದಿಗೆ ದಿನಾಂಕ ಮತ್ತು ಇತಿ ನಿಮ್ಮ ವಿದ್ಯಾರ್ಥಿನಿ ಅಂತ ಇದು ಕೂಡ ಈ ನಾಲ್ಕು ಅಂಕ ತೊಗೊಂಡಿರ್ತಕ್ಕಂಥದ್ದು. ಇಲ್ಲಿಗೆ ಮುಕ್ತಾಯವಾಗಿದೆ. ಎಂಡ್ ಅಂತ ಬರೆದಿದ್ದಾರೆ, ಇಲ್ಲಿ ಮುಂದೆ ಬರೆಯೋಂಗಿಲ್ಲ ಪರೀಕ್ಷೆಯಲ್ಲಿ. ಈ ರೀತಿ ತಮ್ಮ ಪ್ರಶ್ನೆ ಪತ್ರಿಕೆ ಇದ್ದಿದ್ದೇ ಆದರೆ ತಮಗೂ ಕೂಡ ಆ ಒಂದು ಎಂಬತ್ತಕ್ಕೆ ಎಂಬತ್ತು ಮಾರ್ಕ್ಸ್ಗಳನ್ನು ಪಡಿಬೋದು ಅಂತಕ್ಕಂಥದ್ದು ನಾ ಇಲ್ಲಿ ತಮಗೆ ಹೇಳ್ತಕ್ಕಂಥದ್ದು. ಇಷ್ಟು ಹೇಳಿ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತಕ್ಕಂಥ ಮಾತು ಹೇಳ್ತಾ, ಇಂಥ ಪ್ರಶ್ನೆ ಪತ್ರಿಕೆಗಳಾಗಿರ್ಬೋದು, ಉತ್ತರ ಪತ್ರಿಕೆಗಳಾಗಿರ್ಬೋದು, ಪ್ರಾಯೋಗಿಕ ಪ್ರಶ್ನೆಗಳಾಗಿರ್ಬೋದು, ಇವೆಲ್ಲನೂ ಕೂಡ ನನ್ನ ಚಾನಲ್ದಲ್ಲಿ ಕ್ಲಾಸ್ ಮಾಡಿದ್ದೀನಿ. ತಾವುಗಳು ನೋಡಿ ಅದರ ಸದುಪಯೋಗ ಪಡಿಬೇಕೆಂದು ಹೇಳುತ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ನಮ್ಮ ನಿಮ್ಮ ಸಂಬಂಧವನ್ನು ಭೇಟಿಯಾಗೋಣ. Thank you.